ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಶಿಕ್ಷಣದಲ್ಲಿ ಯಶಸ್ಸು ಕಾಣಬೇಕಾದರೆ ಹಿಂದೆ ಗುರು ಮುಂದೆ ಗುರಿ ಇರಬೇಕು. ವೈ ಎಚ್ ಚಂದ್ರಶೇಖರ್. ಹರಪನಹಳ್ಳಿ ತಾಲೂಕಿನ ಕಂಚಿಕೆರೆ ಗ್ರಾಮದ ಸ್ವತಂತ್ರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಡಾಕ್ಟರ್ ಬಿದ್ರಿ ಕೊಟ್ರೇಶ ಅನುರಾಧಮ್ಮ ಟ್ರಸ್ಟ್ ವತಿಯಿಂದ ತಾಲೂಕಿನ ಸರ್ಕಾರಿ ಕಾಲೇಜುಗಳ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವೈ ಚಂದ್ರಶೇಖರ್ ಮಾತನಾಡಿ, ಗುರು ಬದುಕಿಗೆ ಸ್ಫೂರ್ತಿ, ಗುರಿ ನಿಮ್ಮ ಸಾಧನೆಗೆ ಸ್ಫೂರ್ತಿ. ಶಿಕ್ಷಕರು ಉತ್ತಮ ಶಿಕ್ಷಣ ನೀಡುತ್ತಿದ್ದಾರೆ, ಅವರು ನೀಡುವ ಶಿಕ್ಷಣದಿಂದ ನೀವು ನಿಮ್ಮ ಗುರಿಯನ್ನು ಮುಟ್ಟಬೇಕು, ಆಗ ಮಾತ್ರ ಸಾಧನೆ ಮಾಡಬಹುದು. ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಓದುವುದರಿಂದ ಸಾಧನೆ ಮಾಡಬಹುದು. ಮೊಬೈಲ್ನಿಂದ ದೂರವಿರಿ, ಸಮಾಜದಲ್ಲಿ ಒಳ್ಳೆಯ ಪ್ರಜೆಯಾಗಿ ಗುರು ಹಿರಿಯರಿಗೆ, ತಂದೆ ತಾಯಿಯರಿಗೆ ಹೆಸರು ತರುವಂಥ ಕೆಲಸ ಮಾಡಿ ಎಂದು ಕಿವಿಮಾತು ಹೇಳಿದರು. ಡಾಕ್ಟರ್ ಬಿದ್ರಿ ಕೊಟ್ರೇಶ್ ಅವರು ಮಾತನಾಡಿ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪ್ರತಿ ವರ್ಷ ನಮ್ಮ ಟ್ರಸ್ಟ್ ವತಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಶಿಬಿರ ನಡೆಸಿಕೊಂಡು ಬರುತ್ತಿದ್ದೇವೆ. ಧಾರವಾಡದಿಂದ ನುರಿತ ಉಪನ್ಯಾಸಕರನ್ನು ಕರೆಸಿ ತರಬೇತಿ ನೀಡುತ್ತಿದ್ದೇವೆ. ಪ್ರತಿ ವರ್ಷ ಸಾಮೂಹಿಕ ವಿವಾಹಗಳು, ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಶಿಬಿರ ಮಾಡಿಕೊಂಡು ಬರುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲರಾದ ವೀರಣ್ಣ ಚಳ್ಳಕೆರೆ, ಬಿದ್ರಿ ಸುನೀಲ್, ಡಾಕ್ಟರ್ ಯತೀಶ್, ಪ್ರಾಂಶುಪಾಲರಾದ ರಾಮಚಂದ್ರಪ್ಪ, ನಿವೃತ್ತ ಪ್ರಾಂಶುಪಾಲರಾದ ಹಾಲೇಶ್, ಸಂಪನ್ಮೂಲ ವ್ಯಕ್ತಿಗಳಾದ ರಾಜಶೇಖರ್ ಬಿಸ್ನಳ್ಳಿ, ನಂದಾದೀಪ್, ಉಪನ್ಯಾಸಕರು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಭಾಗದ ಕಾಲೇಜುಗಳು ಹೊಂದಿದೆ ಅಂತಕ್ಕಂತಹದನ್ನ ನಾನು ನೋಡ್ತಾ ಇದ್ದೇನೆ, ನನಗೆ ಗೊತ್ತಾಗ್ತಾ ಇದೆ. ನಾನು ಕೂಡ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿ ಎಲ್ಲರನ್ನೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದೀನಿ. ಈ ಸುತ್ತಮುತ್ತಲಿರ್ತಕ್ಕಂತಹ ಎಲ್ಲ ಕಾಲೇಜುಗಳು ಉತ್ತಮವಾಗಿರ್ತಕ್ಕಂತಹ ಶಿಕ್ಷಕ ವೃಂದವನ್ನು ಹೊಂದಿದೆ. ಆದ್ರೆ ನೀವುಗಳು ಗುರಿಯನ್ನು ಹೊಂದಿರಬೇಕು, ಮುಂದೆ ಏನ್ ಮಾಡ್ಬೇಕು ಅಂತಕ್ಕಂಥ. ಅದಕ್ಕೆ ಸ್ಪರ್ಧಾತ್ಮಕ ಯುಗದಲ್ಲಿ ನೀವುಗಳು ಯಾವ ತರ ಇರಬೇಕು ಅಂತಕ್ಕಂತಹದ್ದನ್ನ ಒಂದು ಐದು ನಿಮಿಷಗಳ ಕಾಲದಲ್ಲಿ ಹೇಳಿ. ಆ ಒಂದು ಪುಸ್ತಕವನ್ನ ಪ್ರತಿದಿನ ಬರೀತಕ್ಕಂಥ ಪುಸ್ತಕವನ್ನ ಹಾಗೆ ಇಟ್ಟಿದ್ದೀನಿ. ನೀವು ಕೂಡ ಇದು ಇವತ್ತಿಂದಲೇ ಪ್ರಾರಂಭ ಮಾಡಿ. ಒಂದು ಇನ್ನೂರು ಪೇಜ್ ಪುಸ್ತಕ ತಗೊಳ್ಳಿ, ಬರಿತಾ ಹೋಗಿ. ಒಂದು ಪೇಪರ್ ಓದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನ್ ಬಂತು, ಇವತ್ತು ವರ್ತಮಾನದಲ್ಲಿ ಏನೇನ್ ನಡೀತಾ ಇದೆ ಅಂತಕ್ಕಂತಹದನ್ನ ಬರ್ಕೊಂತ ಹೋಗಿ ವಾರಕ್ಕೊಂದ್ಸತಿ ರಿವಿಷನ್ ಮಾಡ್ತಾ ಹೋಗಿ. ಯಾಕಂದ್ರೆ ಮರವು ಮನುಷ್ಯನಿಗೆ ಸಹಜ, ಮರವಿಲ್ಲ ಅಂದ್ರೆ ಯಾರು ಬದುಕಕ್ಕಾಗ್ತಿರ್ಲಿಲ್ಲ. ನೀವು ಮರಿದಂಗಿರ್ಬೇಕು. ಮರಿದಂಗಿರ್ಬೇಕಂದ್ರೆ ಏನ್ ಮಾಡ್ಬೇಕು? ಪುನಃ ಓದ್ತಾ ಇರ್ಬೇಕು.
ಒಂದು ಸತಿ ಓದಿರ್ತಕ್ಕಂಥ ವಿಚಾರಗಳನ್ನ ಮತ್ತೊಮ್ಮೆ ಓದ್ಬೇಕು, ಮತ್ತೊಮ್ಮೆ ಓದಿರ್ತಕ್ಕಂಥ ವಿಚಾರಗಳನ್ನ ಮಗದೊಮ್ಮೆ ಓದ್ಬೇಕು. ಓದ್ತಾ ಹೋದ್ರೆ ಯಾವುದೇ ಕಾರಣಕ್ಕೂ ಕೂಡ ಮರೆಯಲ್ಲ. ಇದು ನೆನ್ಪಿಟ್ಕೊಳ್ಳಿ, ಮರೆಯಲ್ಲ. ಯಾವ ಮಕ್ಕಳು ಕೂಡ ದಡ್ಡಲ್ಲ. ಎಷ್ಟೋ ಜನ ನಾನು ನೋಡಿದೀನಿ, ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗಿರ್ತಕ್ಕಂತಹ ಮಕ್ಕಳು ಪಿ ಯು ಸಿಯಲ್ಲಿ, ಡಿಗ್ರಿಯಲ್ಲಿ ಅತ್ಯುತ್ತಮವಾಗಿರ್ತಕ್ಕಂತಹ ಸಾಧನೆ ಮಾಡಿ I A S officer ಆಗಿರ್ತಕ್ಕಂಥದ್ದನ್ನ ನೋಡಿದೀನಿ. ಎಸ್ ಎಸ್ ಎಲ್ ಸಿಯಲ್ಲಿ, ಪಿ ಯು ಸಿಯಲ್ಲಿ ಉತ್ತಮವಾಗಿರ್ತಕ್ಕಂತಹ ಜನರು ಕೂಡ ತಮ್ಮ ಜೀವನದ ಮೌಲ್ಯಗಳನ್ನು ಅಳವಡಿಸಿಕೊಳ್ಳದೆ ದಡರಾಗಿರ್ತಕ್ಕಂಥ ಜೀವನದ ಜೀವನದಲ್ಲಿ ಫೇಲ್ ಆಗಿರ್ತಕ್ಕಂಥದ್ದನ್ನು ನೋಡಿದ್ದೀವಿ. ಆದ್ರೆ ಅದು ನಿಮ್ಮ ಕೈಯಲ್ಲಿ ಇದೆ. ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿ. ಇವತ್ತಿಂದಲೇ ನೀವು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಈಗ ಯಾರು ಕೂಡ ಅನ್ಯತೆ ಭಾವಿಸಬಾರ್ದು.
ಮಕ್ಕಳಿಗೆ ಕೊಡ್ತಾ ಇರೋದು. ಇದಕ್ಕೆ ಕಾರಣ ಇಷ್ಟೇ, ನಮ್ಮ ಹಳ್ಳಿಗಾಡಿನ ವಿದ್ಯಾರ್ಥಿಗಳಿಗೆ ಈ ಹಳ್ಳಿಯ ವಾತಾವರಣ ಬಿಟ್ಟು ಸಿಟಿಯ ವಾತಾವರಣ ಮತ್ತು ಇವತ್ತು ಏನ್ ನಡೀತಾ ಇದೆ, ಇವತ್ತು ಯಾವ ರೀತಿ ನಾವು ಜಗತ್ತಿನಲ್ಲಿ ಬದುಕಬೇಕು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಬಹಳಷ್ಟು ಅವಶ್ಯಕತೆ ಇರ್ತದೆ. ಆದ್ರೆ ನಮ್ಮ ಹಳ್ಳಿಗಾಡಿನ ವಿದ್ಯಾರ್ಥಿಗಳಿಗೆ ಆ ಅವಕಾಶಗಳು ಬಹಳಷ್ಟು ಕಡಿಮೆ ಇದೆ. ಇವತ್ತು ಸಿಟಿಯಲ್ಲಿ ಇರ್ತಕ್ಕಂಥವ್ರಿಗೆ ಬೇಕಾದಷ್ಟು ಅವಕಾಶಗಳಿರೋದ್ರಿಂದ ಅವ್ರು ಬೇಕಾದಷ್ಟು ಸಾಧಿಸ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಆ ಒಂದು ಅವಕಾಶ ಇಲ್ಲಿವರೆಗೂ ಇರಲಿಲ್ಲ. ಆ ಒಂದು ಏನೇ ಈಗ ಪಿ ಯು ಸಿ ಓದ್ತಾ ಇದ್ದಾರೆ ಅಂದ್ರೆ ಮುಂದೆ ಕಾರಣಾಂತರಗಳಿಂದ ಅವ್ರು ಪಿ ಯು ಸಿಗೆನೆ ಡ್ರಾಪ್ ಆಗ್ಬೋದು. ಅಂತ ಟೈಮ್ನಲ್ಲಿ ಅವರಿಗೆ ಕೆಲವು ಎಕ್ಸಾಮ್ಗಳಿದಾವೆ, ಪೊಲೀಸ್ ಇರ್ಬೋದು, ಪಿ ಡಿ ಒ ಇರ್ಬೋದು, ಮತ್ತು ವಿಲೇಜ್ ಅಕೌಂಟೆಂಟ್ ಇರ್ಬೋದು. ಇಂಥ ಎಕ್ಸಾಮ್ಗಳಿಗೆ ಅವಕಾಶ ಇದ್ದೇ ಇರ್ತದೆ ಅವರಿಗೆ. ಹಾಗಾಗಿ ಆ ಎಕ್ಸಾಮ್ಗಳಿಗೆ ಕೂಡ ಉಪಯೋಗ ಆಗ್ತಂತ ಮಾಹಿತಿಯನ್ನ ನಮ್ಮ ಈಗೇನು ಧಾರವಾಡದಿಂದ ಬಂದಿದ್ದಾರೆ ಆ ಗುರುಗಳು ನಮಗೆ ತಿಳಿಸ್ಕೊಡ್ತಾರೆ. ಹಾಗೇನೆ ಮುಂದೆ ಡಿಗ್ರಿಯನ್ನಾಗಿರ್ಬೋದು ಮತ್ತು ಡಬಲ್ ಡಿಗ್ರಿ ಆಗಿರ್ಬೋದು, I A S, K A S ಇಂಥ ಪರೀಕ್ಷೆಗಳಿಗೆ ಕೂಡ ತಯಾರಾಗಲಿಕ್ಕೆ, ಅಂದ್ರೆ ಪಿ ಯು ಸಿ ನಂತರದಲ್ಲಿ ಯಾರು ಮುಂದೆ ವಿದ್ಯಾಭ್ಯಾಸ ಮಾಡ್ತಾರೆ ಅವ್ರಿಗೂ ಕೂಡ ಅನುಕೂಲ ಆಗುವಂತ ರೀತಿಯಲ್ಲಿ ನಿಮಗೆ ಒಂದು ಕ್ಲಾಸ್ಗಳನ್ನು ನಡೆಸಿಬಿಟ್ಟು ಒಂದು ಅನುಭವವನ್ನು ಕೊಡ್ಲಿಕ್ಕೆ ನಮ್ಮ ಸರ್ ಅವರು ಬಂದಿದ್ದಾರೆ. ಇವತ್ತು ಇಬ್ರು ಸರ್ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿ ದಿವಸ ಕೂಡ ಒಬ್ಬರು ಇಬ್ಬರು ಬಂದ್ಬಿಟ್ಟು ನಿಮಗೆ ಅದರ ಅವಶ್ಯಕತೆ ಏನು, ಏನೇನು ಅವಶ್ಯಕತೆ ಅದನ್ನೆಲ್ಲ ತಮಗೆ ತಿಳಿಸ್ಲಿಕ್ಕೆ ಅವರು ಅಣಿಯಾಗಿ ಬಂದಿದ್ದಾರೆ. ಹಾಗಾಗಿ ಅದರ ಸದುಪಯೋಗವನ್ನ ತಾವೆಲ್ಲರೂ ತೆಗೆದುಕೊಳ್ಬೇಕು. ಸರ್ ಹೇಳಿದಂತೆ ನಿಮಗೆ ಜೀವನದಲ್ಲಿ ಇನ್ನೇನನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನೀವೆಲ್ಲ ಇದರ ಸದುಪಯೋಗವನ್ನು ಪಡೆದುಕೊಂಡು ಮುಂದೆ ತಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧಿಸಿದ್ರೆ ಅದೇ ನಮಗೆ ನೀವು ಕೊಡ್ತಕ್ಕಂಥ ಕಾಣಿಕೆ. ವಿದ್ಯಾರ್ಥಿ ಜೀವನದಲ್ಲಿ ಮೂರು ಕಾರ್ಯಕ್ರಮಗಳು ಬಹಳಷ್ಟು ಖುಷಿ ಕೊಡ್ತದೆ. ಒಂದು ಪುಸ್ತಕಗಳ ವಿತರಣೆ. ಬಡ ಮಕ್ಕಳು ಹಳ್ಳಿಗಳಲ್ಲಿ ಇರೋದ್ರಿಂದ ಆ ಮಕ್ಕಳಿಗೆ ಸ್ವಲ್ಪ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗದೇ ಇದ್ರೂ ಕೂಡ ಸಣ್ಣ ಪ್ರಮಾಣದಲ್ಲಿ ಒಂದು ಅನುಕೂಲ ಆಗ್ತದೆ ಅಂತ ಹೇಳಿ ಭಾವಿಸಿದ್ದೇನೆ. ತದನಂತರದಲ್ಲಿ ಬಡ ರೀತಿಯಲ್ಲಿ ಬರ್ತಕ್ಕಂಥ ಜನರಿಗೆ ಒಂದು ಸಾಮೂಹಿಕ ವಿವಾಹ, ಅದು ಇಪ್ಪತ್ತೈದು ವರ್ಷಗಳಿಂದ ನಾವು ನಡೆಸ್ಕೊಂಡು ಬಂದಿದ್ದೇವೆ. ಮೊನ್ನೆ ಕೂಡ ಸಿಲ್ವರ್ ಜೂಬ್ಲಿಯನ್ನು ಇಪ್ಪತ್ತೈದು ವರ್ಷ ಸಾಮೂಹಿಕ ವಿವಾಹವನ್ನು ನಡೆಸ್ಕೊಟ್ಟಿವಿ. ಅದೊಂದು ತುಂಬಾ ಸಂತೋಷ ಕೊಡ್ತಕ್ಕಂಥ ದಿನ. ಅದೇ ರೀತಿ ಈಗ ಮೂರನೇದಾಗಿ ಇದು ಸೇರ್ಪಡೆ ಆಗಿದೆ. ಇದು ಒಂದು ಮಕ್ಕಳಿಗೆ ನಿಜವಾಗ್ಲೂ ಮುಂದಿನ ಜೀವನದಲ್ಲಿ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂದ್ರೆ ಇವತ್ತು ಇರ್ತಕ್ಕಂಥದ್ದೆಲ್ಲ ಕಾಂಪಿಟೇಟಿವ್ ಜಗತ್ತಿದು. ಈ ಕಾಂಪಿಟೇಟಿವ್ ಜಗತ್ತಿನಲ್ಲಿ ನಾವೆಲ್ಲ ಒಂದು ಡಿಗ್ರಿ ತಗೊಂಡು ಮನೇಲಿ ಕೂತ್ರೆ ಯಾರೂ ನಮ್ಗೆ ಕರೆದು ನೌಕರಿ ಕೊಡೋದಾಗ್ಲಿ ಅಥವಾ ಸಮಾಜದಲ್ಲಿ ನಮ್ಗೆ ಗುರುತಿಸುವಂತ ಕಾರ್ಯಕ್ರಮ ಆಗೋದಿಲ್ಲ. ಆದ್ರಿಂದ ತಾವೆಲ್ಲರೂ ಈ ಫೀಲ್ಡ್ ಅಣಿಯಾಗಬೇಕು. ಇವತ್ತೇನು ಜಗತ್ತು ಹೊರಟಿದೆ, ಅದ್ರ ಜೊತೆಯಲ್ಲಿ ಹೋದಾಗ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ.